ಅಲ್ಲ ಕಣವ ಲಕ್ಷ್ಮಿ, ಅಲ್ಲಿ ಇದೇನಿದು ದಿಢೀರಂತವ ಆ, ಹೆಣ್ಣು ಹೆಣ್ಣು ನೋಡಕ್ ಸಾ ಹೆಣ್ಣು ನೋಡಕ್ ಹೋಗೋ ಶಾಸ್ತ್ರ ಅಂತ ಹೇಳ್ತಿದ್ರಲ್ಲ. ಅಲ್ಲ, ಆಲೆಯೇ ಸುಭಾಸಪ್ಪಂಗೆ ಹುಡ್ಗಿ ಹುಡುಕ್ಬಿಟ್ರೆ? ಅಯ್ಯೋ ಪಾಪ, ಒಳ್ಳೆ ಕೆಲಸ ಮಾಡಿರ್ಬಿಡವ. ಹ್ಞೂ, ಪಾಪ ಆ ಹುಡುಗ ಪಾಪ ಹೊಸಿ ಅಯ್ಯೋ ಅಂತ. ಓ, ಹಂಗಲ್ಲ ಕಣವೆ, ನಾ ಅದೇ ನಮ್ಮ ಆಫೀಸಲ್ಲೇ ಒಂದು ಹುಡುಗಿ ಇತ್ತು. ಅವ್ರು ಸುಭಾಸನ ಜೊತೆ ಚೆನ್ನಾಗಿ ಮಾತಾಡ್ತಿತ್ತು, ಸುಭಾಸ್ ಅವ್ರ ಜೊತೆ. ಅದಕ್ಕೆ ನಾವೆಲ್ಲ ಅನ್ಕೊಂಡು ಇವಳು ಒಳ್ಳೆ ಹುಡುಗಿ, ಒಳ್ಳೆ ಹುಡುಗಿನೇ ಅಲ್ವಾ, ಸುಭಾಷ್ ಅವ್ರಿಗೆ ಜೋಡಿ ಆದ್ರೆ ಚೆನ್ನಾಗಿರ್ತದೆ ಅಂತ ನಾವೆಲ್ಲ ಅನ್ಕೊಂಡು ಸ್ವಲ್ಪ ಮುಂದುವರ್ದೋ ಕಣವ ಅಷ್ಟೇ. ಇನ್ನವ ಅವರಿಬ್ರು ಒಪ್ಪೇ ಇಲ್ಲ. ಏನ್ ಮಗ ಹೇಳ್ತಿದ್ದಿ? ಅಲ್ಲೇ ಹುಡುಗ ಹುಡುಗಿ ಒಪ್ತಾನೆ ಹೆಣ್ಣೋಡ ಶಾಸ್ತ್ರ ಮಾತ್ ಮಾತಾಡಕ್ ಹೋಯ್ತಿದ್ದೀರೇ? ಏ, ಏನ್ ಲಕ್ಷ್ಮವ್ವ ಇದು? ಚೆನ್ನಾಗಿ ಕಾಣಲ್ಲ ಕಣವ ಹಿಂಗಿದ್ರೆ. ಹುಡುಗ ಹುಡುಗಿ ಒಪ್ಬೇಕು, ಆಮೇಲೆ ಮುಂದುವರಿಬೇಕು. ನೀವೇನು ನೀವು ಮುಂದೆಗೆಯೇ? ಅಯ್ಯೋವ, ಅವ್ರು ಒಪ್ಕೋತಾರ ಸುಮ್ಮನಿರವ. ಮೊದಲು ಇದೇನು ಶಾಸ್ತ್ರ ಮಾಡ್ಕೊಬಿಡೋಣ, ಅದಾದ್ಮೇಕೆ ಆ, ಒಪ್ಕೋತೀವಿ ಅಂತ ಒಪ್ಪಿಸ್ತೀನಿ ಅಂತ ಅವ್ರವ್ವ ಹೇಳೈತ್ ಕಣವ ಫೋನ್ ಮಾಡಿ. ಆ, ಸರಸ್ವತಿ ಯಾ ಇದುವರೆಗೂ ಯಾವ ಮದ್ವೆಗೂ ಒಪ್ಪಿಲ್ವಂತೆ. ಅದಕ್ಕೆ ಈ ಅವ್ರ ಮನೆಯವ್ರಿಗೆಲ್ಲ ಸುಭಾಷ್ ಇಷ್ಟ ಆಗವ್ರೆ. ಅದಕ್ಕೆ ಕಣವ ಮಾತಾಡಕ್ ಹೋಯ್ತಿರೋದು ಅಷ್ಟೇ. ಸುಭಾಷ್ ಅವ್ರನ್ನು ಇನ್ನೇನು ರಾಹುಲ್ ಅವ್ರು ಒಪ್ಪಿಸ್ತಾರೆ. ಇನ್ನೇನು ತಲೆನೋವಿಲ್ಲ ಕಣವ, ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು, ಎಲ್ಲ ಸರೋತದೆ. ಅಯ್ಯೋ ಏನೋ ಕಣವ, ನಂಗೆ ಯಾವುದು ಸರಿಯಾಗಿ ಕಾಣ್ತಾ ಇಲ್ಲ. ಆ, ಏನ್ ಮರೆಯ, ನೀನೇನಂತೀಯ? ಇವಾಗ ಸರಿ ಇದು ಮಾಡ್ತಾ ಇರೋದು?
ಅಲ್ಲೇ ಹುಡ್ಗ ಹುಡುಗಿ ಹೋಗ್ತಾನೆ, ನೀವು ಇದು ಮಾಡ್ತಾಯಿದ್ದೀರಲ್ವ ನೀವು? ಆ, ಏನೋ ಕಣವೆ, ನಮ್ಗೇನು ತೋರಿಸ್ತಾ ಇಲ್ಲ. ಅದೇನು ಮಾಡ್ತೀರಾ ಮಾಡಿ.
ಹಂಗ ಅನ್ನಿಸ್ತೈತವೆ, ಅವ್ರು ಒಪ್ಕೊಂಡೆ ಒಪ್ಕೋತಾರೆ. ಸರಸ್ವತಿನೂ ಒಪ್ಕೊಂಡೆ ಒಪ್ಕೋತಾರೆ ಕಣವೆ. ಇನ್ನೇನು ಸುಭಾಷ್ ಸರಸ್ವತಿ ಒಪ್ಕೊಂಡ್ಮೇಕೆ ಸುಭಾಷ್ ಒಪ್ಕೊಂಡೆ ಇರಲ್ಲ. ಆ, ರಾಹುಲ್ ಅವ್ರು ಹೆಂಗಾರ ಮಾಡಿ ಒಪ್ಸೇ ಒಪ್ಪಿಸ್ತಾರೆ. ಅದೇ ಧೈರ್ಯದ ಮೇಲೆ ಕಣವ ಒಯ್ತಾ ಇರೋದು ನಾವು.
ಲಕ್ಷ್ಮಿ ಅವರೇ, ಇದು ಲೊಕೇಶನ್ ಕರೆಕ್ಟಾಗಿದೆಯಾ ಕಳಿಸಿರೋದು?
ಹ್ಞೂ, ಕರೆಕ್ಟಾಗೈತೆ. ಯಾಕೆ ಗೊತ್ತಾಗ್ತಾ ಇಲ್ವಾ? ಆ, ಸ್ವಲ್ಪ ಹಳ್ಳಿ ಅಲ್ವಾ ಅದು, ಲೊಕೇಶನ್ ಸರಿ ಸರಿಯಾಗಿ ತೋರಿಸ್ತಿಲ್ಲ ಅನ್ಸುತ್ತೆ. ಒಂದ್ಸರಿ ಅವ್ರಿಗೆ ಫೋನ್ ಮಾಡ್ಲಾ?
ಬೇಡ ಬೇಡ ಬಿಡಿ, ಕರೆಕ್ಟಾಗಿದೆ ಅನಿಸುತ್ತೆ. ನೋಡೋಣ ಇರಿ.
ಈಗ ಇನ್ನೇನವ, ಆ, ಗೀತಾ ಊರಲ್ಲೇ ಅವಳಂತೆ, ಹೋಗಿಲ್ವಾವ ಅಕ್ಕನ ಮನೆಗೆ? ಆ ಮುಂಡೆದು ಸಂಸಾರ ಮಾಡ್ತಿದ್ದಾವೆ, ಅದು ಏನು ಮಾಡಲ್ಲ ಅದು. ಹಿಂಗೆ ಊರೂರು ಅಲ್ಕೊಂಡ್ ತಿರ್ಗದೆ ಬಿಡು ಅದು. ಹ್ಞೂ, ಇಲ್ಲಿ ಪಾಪ ಪಟೇಲಪ್ಪನೇ ಅಯ್ಯೋ ಅನ್ಸ್ತಾ ಬಿದ್ದವ್ರೆ. ಹ್ಞೂ, ಆಯಪ್ಪ ನೋಡಿದೆ ಮೊದಲನೇರು ಅದೇ ದೇವಮ್ಮ ಅಂತ ಹೇಳಿದ್ನಲ್ಲ ನಾ ನಮ್ಮ ಸಂಬಂಧದ ನಮ್ಮ ಅಕ್ಕ, ನನ್ನ ಅಕ್ಕ ಅಕ್ಕ ಅಂತಾನೆ ಕರೆಯೋದು. ಅಯ್ಯೋ ದೇವ್ರಂತ ಮನ್ಸ್ತಿ. ಆ ಇವಾಗ ಯಾಕೋ ಮೂರ್ನಾಲ್ಕು ದಿವಸದಿಂದನವೇ ಜ್ವರ ಬಂದ್ಬಿಟ್ಟಿದ್ವಂತೆ ಪಟೇಲಪ್ಪಂಗೆ. ಮೂರ್ನಾಲ್ಕು ದಿವಸದಿಂದ ಅಮ್ಮಗೆ ದೇವಮ್ಮ ದೇವಮ್ಮ ಅಂತ ಕನ್ವರ್ಸ್ತಿದ್ನಂತೆ. ಹಂಗಂತ ಈ ಚಂದ್ರಿ ಊರವ್ರ ಕೈಲೆಲ್ಲ ಹೇಳ್ಕೊಂಬಂದಿದ್ಲು. ನಾನು ಅಷ್ಟು ಚೆನ್ನಾಗಿ ನೋಡ್ಕೊತೀನಿ, ನಿಮ್ಗಿನ್ನ ಮೊದಲನೇ ಅಂಡ್ರು ಹುಚ್ಚು ಬಿಟ್ಟಿಲ್ಲ, ಅದು ಇದು ಅಂತ ಹೇಳ್ಕೊಂಬತ್ತಿದ್ಲು. ದಿಟ್ಟುವೋ ಸುಳ್ಳುವೋ ಗೊತ್ತಿಲ್ಲ. ಅಯ್ಯೋ ಬಾರವೆ. ಹೌದವೆ, ಇವಾಗ ಯಜಮಾನ್ರು ಹುಷಾರಾಗ ಅವ್ರವೆ. ಪಾಪ ಯಜಮಾನ್ರು ಭಾರಿ ಒಳ್ಳೆಯವರು. ಈ ಚಂದ್ರಮ್ಮನುವೆ ಗೀತನುವ ಇಬ್ರು ಸರಿ ಇಲ್ಲ ಕಣವೆ. ಅವ್ರ ಹತ್ರ ಪಾಪ ಅವ್ರು ಹೆಂಗೆ ಎಣ್ಕೊಂಡಿರ್ತಾರೋ.
ಇನ್ನೇನು ಮಾಡ್ತಾರವ, ಇನ್ನೇನು ಮಾಡ್ತಾರೆ ಹೇಳು. ಅಯ್ಯೋ ಹೆಂಗೋ ಹಂಗೆ ಅನ್ಕೊಂಡವ್ರ ಹತ್ರ ಅವರೇ ಯಜಮಾನ್ರು. ಅಯ್ಯೋ ಪಾಪ ಯಜಮಾನ್ರು ಭಾರಿ ಒಳ್ಳೆಯವರು. ಏನು ಮಾಡೋಣ, ಅಯ್ಯೋ ಅವ್ರ ಮನ್ಗೊಳಗೆ ಗಾಳು ಒಕ್ಕರ್ಸ್ಕೊಂಡಂಗೆ ಆ ಚಂದ್ರಿ ಒಕ್ಕರ್ಸ್ಕೊಂಬಿಟ್ಲು ಕಣವೆ. ಅಯ್ಯೋ ನಮ್ಮ ದೇವಮ್ಮ ಇದ್ದಿದ್ರೆ ಹಾಂ ಅಂತ ಒಳ್ಳೆ ಮನ್ಸಿ ಇನ್ನು ಪ್ರಪಂಚದಲ್ಲಿ ಹುಟ್ಟಾರೆ ಇಲ್ಲ ಕಣವೆ, ಇಲ್ಲ ಅಂತ ದೊಡ್ಡ ಮನೆಗೆ ಏಳು ಮಾಡಿಸಿ ಸೊಸಿದ್ದಂಗಿದ್ಲು. ಅದೇ ಅವರು ಅವಳ ಆಟ ಬೇಗ ಕಿತ್ಕೊಂಬಿಟ್ಟೆ. ಅವ್ರ ಕೇ ದೇವ್ರೇನು ಕಿತ್ಕೊಂಡಿಲ್ಲ, ಇವರೆಲ್ಲ ಮಾಡಿದ ಪಿತೂರಿ ಕಣವೆ, ಪಿತೂರಿ.
ಉಗಳ ಮಗೆ ದೇವಕಾಯ ಭಾರಿ ಒಳ್ಳೇದು ಪಾಪ. ಏನು ಮಾಡೋದು, ಜನ ಬದುಕಾಕ್ಬಿಟ್ಟಾರೆ ಪಾಪ. ಎರಡು ಮಕ್ಕಳು ಬೇರೆ ಇದ್ದು, ಇಲ್ಲ ಒಂದು ಗಂಡು ಹುಡ್ಗ ಇತ್ತು ನಾವು ನೋಡ್ದಂಗೆ. ಆಮೇಕೇನೋ ಇದು ಅಂತ ಹೇಳಿದ್ರು ಅಲ್ವೇ ನಮ್ಮಿ?
ಹೂ ಕಣ್ಮರೆ ಪಾಪ, ಒಂದು ಗಂಡು ಹುಡ್ಗುಂಡು ಇಟ್ಕೊಂಡು ಅಯ್ಯೋ ಅದೇ ಬಸ್ರಿ ಅಂತನೂ ಹೇಳೋರು. ಅದೇನಾಗೋಯ್ತು ಅದೇನು ಕತೆನೋ, ಯಾವ ಹುಡುಗ ಏನಾಗೋಯ್ತೋ ಕಾಣೆ ಕಣವೆ. ದೇವ್ ಮುತ್ನಂಗೆ ಒಂದು ಹುಡುಗಿತ್ತು, ಬಸ್ರಿ ಅಂತ ಬೇರೆ ಹೇಳೋರು. ಅಷ್ಟಲ್ಲಿ ಇಲ್ಲದೆ ಏನೇನೋ ನಡೆದೋಗೋಯ್ತು. ನಮಗೆ ಕಣ್ಣು ಮರೆ ಆಗಂಗೆ ದೇವ್ರ ದೇವಮ್ಮ ಒಂಟೆ ಹೋದ್ಲು. ಅದು ಎಲ್ಗೋದ್ಲು ಏನಾದ್ಲು ಎಂಥದ್ದು ಆಕ್ಸಿಡೆಂಟಲ್ಲಿ ಸತ್ತೋಯ್ಬಿಟ್ಲು ಅಂತ ಎಲ್ಲ ಉಬ್ಬಿಸ್ಬಿಟ್ರು. ಅದೇನಾಯ್ತು ಅಂತ ನಮ್ಗೆ ಇದುವರೆಗೂ ಗೊತ್ತಿಲ್ಲ ಕಣವೆ, ಇದುವರೆಗೂ ಗೊತ್ತಿಲ್ಲ. ಬದ್ಕೊಳ್ಳು ಸತ್ತೋಳು ಮಕ್ಳೇನಾದ್ವು ಒಂದು ಗೊತ್ತಿಲ್ಲ. ಓಲಿ ಬುಡತಗೆ ಇವಾಗ ಅದೆಲ್ಲ ಯಾಕೆ ಪಾಪ ಒಳಿ ಅಂದ್ರಿಗೆ ತಲೆ ಕೆಟ್ಟಂಗಾಯ್ತದ ಇವೆಲ್ಲ ಕೇಳ್ತಾ ಇದ್ರೆ ಅವ್ರಿಗೆ ಅವನು ಗೊತ್ತಿಲ್ಲ ಪಾಪ.
ಇರಲಿ ಇರಲಿ ಪರವಾಗಿಲ್ಲ, ಮಾತಾಡಿ ನೀವು. ಅದ್ಯಾಕೆ ಹಂಗೆ ಅನ್ಕೋತೀರಾ ಅತ್ತೆ, ಮಾತಾಡಿ.
ಇರ್ಲಿ ಬಿಡಪ್ಪ, ಇನ್ನೇನು ಮಾತಾಡೋದು ನಡೆದೋಗಿರೋ ವಿಷಯದ ಬಗ್ಗೆ. ಹ್ಞೂ ಇನ್ನೇನವೇ, ಇನ್ನೇ ಎಷ್ಟು ದೂರ ಮಗ? ಇದು ಯಾವ ಊರವೇ? ನಾನು ನೋಡೇ ಇಲ್ವಲ್ಲೇ. ಏನು ಬೆಂಗ್ಳೂರ್ಗೆ ಹತ್ರವ ಇದು ಕಣವೆ? ನೋಡು ಬೆಂಗ್ಳೂರ್ಗೆ ಹತ್ರವಾಗೈತೆ ಈ ಊರು. ನಮಗೂ ಯಾವುದೋ ಗೊತ್ತಿಲ್ಲ ಕಣವೆ, ನಾವು ಇವತ್ತೇ ಹೋಯ್ತಾ ಇರೋದು. ನೋಡೋಣಿರವೆ ಯಾವ ಊರು ಅಂತ. ಚೆನ್ನಾಗದಲ್ಲ ಅಲ್ವವೇ? ಗಿಡ ಮರ ಎಲ್ಲ ನೋಡವೆ, ಹೆಂಗೋ ಕಾಡಿದಂಗದೆ ಕಣ್ಮಗೆ, ಚೆನ್ನಾಗದೆ. ಹ್ಞೂ ರಾಹುಲ್ ಅವರೇ, ಇನ್ನೂ ಎಷ್ಟು ದೂರ ಇದೆ? ಆಲೆ ಬಂದ್ವಾ ಹೆಂಗೆ?
ಲಕ್ಷ್ಮಿ ಅವರೇ, ಇನ್ನೊಂದು ನಿಮಿಷ ಅಷ್ಟೇ. ಈ ಕಡೆಗೆ ಇನ್ನೊಂಚೂರು ಟರ್ನ್ ಆದರೆ ಮನೆ ಸಿಗುತ್ತೆ ಅಂತ ಲೊಕೇಶನಲ್ಲಿದೆ. ಇಲ್ಲೇ ಗಾಡಿ ನಿಲ್ಲಿಸ್ತೀನಿ ರೀ, ಕಾರ್ ನಿಲ್ಲಿಸ್ತೀನಿ ಇಲ್ಲೇ. ನೋಡೋಣ, ಇಲ್ಲೇ ಅನಿಸುತ್ತೆ ಮನೆ.
ಹೌದಾ? ಸರಿ ಆಯಿತು, ಹಂಗೆ ಮಾಡಿ. ಸಿಕ್ಕೇ ಬಿಡ್ತಲ್ಲ ಇನ್ನೇನು. ಹ್ಞೂ ಸರಿ ಆಯಿತು.
ಇಲ್ಲೇ ಸೈಡ್ ಹಾಕ್ತೀನಿ, ಇಳ್ಕೊಂಡು ಹೋಗೋಣ.
ಓ ಇದೇ ಅಳಿ ಅಂದರೆ ಮನೆ?
ಹೌದತ್ತೆ, ಈ ಲೊಕೇಶನಲ್ಲಿ ಹಿಂಗೆ ಇದೆ, ಇದೆ ಅನಿಸುತ್ತೆ ಮನೆ. ಇಲ್ಲಿಂದಾನೇ ಕಳಿಸಿರೋದವರು. ಬನ್ನಿ ಹೋಗಿ ನೋಡೋಣ, ಗೊತ್ತಾಗುತ್ತೆ. ಲಕ್ಷ್ಮಿ ಅವರೇ ಬನ್ನಿ, ಹುಷಾರಾಗಿ. ಮಾವ ಬನ್ನಿ. ಓ ನಡಿಯಪ್ಪ ನಡಿಯಪ್ಪ, ಬಂದು ಬಂದು ಬಂದು.
ರಾಹುಲ್ ಅವರೇ, ಇಲ್ಲೇನಾಯ್ತಾ ಲೊಕೇಶನು? ಇದೇ ಮನೆ ನಂಗಾದ್ರೆ?
ಹಾಂ ಲಕ್ಷ್ಮಿ ಅವರೇ, ನಾನು ಇದೇ ನೋಡಿದ್ದು ಲೊಕೇಶನಲ್ಲಿ, ಇದೇ ಮನೆ ಅನಿಸುತ್ತೆ.
ಅವ್ರು ಯಾರ ಹತ್ರ ಫೋನಲ್ಲಿ ಮಾತಾಡಿದ್ರಿ ಅಂತ ಹೇಳಿದ್ರಲ್ಲ, ಕರೀರಿ ಅವ್ರು ಯಾರು ಅಂತ ಗೊತ್ತಾಗುತ್ತೆ ಅವ್ರಿಗೆ.
ಆ, ಸ- ಸರಿ ಆಯಿತು. ಶಿವು ಅವರೇ, ಅಮ್ಮ, ಯಾರಾದರೂ ಇದ್ದೀರಾ?
ಅವ್ವ, ಯಾರೋ ಬಂದ್ರು ಬಂದರು ನಂಗೆ ಕಾಣಿಸ್ತು ಕಣವ ಅವರು. ಅದೇ ಅವರು ಮೇಡಮ್ ಅವರು. ನಮಸ್ಕಾರ ನಮಸ್ಕಾರ. ಅ, ನೀವು?
ಹಾಂ, ಅದೇ ಸರಸ್ವತಿ ಅವ್ರ ಮನೆ ಇದೆ ಅಲ್ವಾ? ನೀವೇನಾ ಶಿವು ಅಂದರೆ?
ಹೌದು ಹೌದು ಮೇಡಮ್ ಅವರೇ, ಹೌದು ಹೌದು, ಬನ್ನಿ, ಒಳಗೆ ಬನ್ನಿ. ಆ, ನಮಸ್ಕಾರ ಸರ್. ಆ, ನಮಸ್ತೆ ನಮಸ್ಕಾರ, ಬನ್ನಿ ಬನ್ನಿ, ಒಳಗೆ ಬನ್ನಿ. ನಮಸ್ತೆ ನಮಸ್ತೆ. ಇರಿ ಇರಿ, ಗಾಬರಿ ಆಗಬೇಡಿ, ಯಾಕಷ್ಟು ಟೆನ್ಷನ್ ಮಾಡ್ಕೋತಾ ಇದ್ದೀರಾ? ಬತ್ತಿ ಬತ್ತಿ, ಒಂದು ನಿಮಿಷ. ಅತ್ತೆ ಮವ ಬನ್ನಿ, ಇದೇ ಮನೆ ಅಂತೆ. ಹ್ಮ್, ಹಂಗೇನಿಲ್ಲ ಮೇಡಮ್ ಅವರೇ, ನೀವೇ ಅಲ್ವೇ ಫೋನಾಗ ಮಾತಾಡಿದ್ದು?
ಹೌದಣ್ಣ, ನಾನೇ ಮಾತಾಡಿದ್ದು.
ಅವ್ವ ಅವ್ವ, ಬಾವ ಇಲ್ಲಿ ಬಂದವ್ರೆ, ಜಲ್ದಿ ಬಾ. ಇವರು ಗಂಡಿನ ಕಡೆಯವ್ರು ಬಂದವ್ರು ನೋಡು.
ಓ, ತ- ತಾಯಿ ನಮಸ್ಕಾರ ನಮಸ್ಕಾರ. ಆ, ಆ, ಸಾ ನಮಸ್ಕಾರ. ಬರ್ರಿ, ಒಳಗೆ ಬನ್ನಿ. ಬಡವ್ರ ಮನೆ, ಏನು ಅನ್ಕೋಬೇಡಿ. ಆ, ಸರಸ್ವತಿ ಕೆಲ್ಸಕ್ಕೆ ಹೋಗೋಳೆ, ನಾವು ಹಿಡ್ಸ್ಕೊಳಕ್ಕೆ ಹೋಗ್ಲಿಲ್ಲ, ಆ, ಏನು ಅನ್ಕೋಬೇಡಿ. ಆ, ಬನ್ನಿ. ಆ, ಅವರಲ್ಲಿ ಸುಭಾಷ್ ಅವರು? ಪರವಾಗಿಲ್ಲ ಬಿಡಿ. ಆ, ನಾವು ಅಷ್ಟೇ ಸುಭಾಷ್ ಅವ್ರನ್ನ ಕರ್ಕೊಂಬರ್ಲಿಲ್ಲ, ಆ, ಏನು ಅನ್ಕೋಬೇಡಿ. ನಾವೇ ಒಂದ್ಸರಿ ಮಾತಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಆ, ಇದೆಲ್ಲ ಸರಿ ಆದರೆ ಬೇಕಾದರೆ ಅವ್ರನ್ನು ಕರ್ಕೊಬಂದು ಏನು ನೋಡೋ ಶಾಸ್ತ್ರ ಮುಗಿಸ್ಕೊಳ್ಳೋಣ ಅಂತ ಅನ್ಕೊಂಡ್ವಿ. ಆ, ನಮ್ಮ ಅಪ್ಪ ಅಮ್ಮನ ಕರ್ಕೊಬಂದಿದ್ದೀನಿ. ಅವ್ವ, ಅಪ್ಪ ಬರ್ರಪ್ಪ. ಓ, ಪರ್ವ ಪರವಾಗಿಲ್ಲ ಬಿಡವ್ವ, ಪರವಾಗಿಲ್ಲ. ಆ, ನಿಧಾನಕ್ಕೆ ಕರ್ಕೊಬರೀವಂತೆ. ಆ, ಬಂದ್ರಲ್ಲ, ನನ್ನ ಮಾತಿಗೆ ಬೆಲೆ ಕೊಟ್ಟು ಅದು ಸಾಕು. ಆ, ಎಲ್ಲಿ ನಿಮ್ಮ ಅಪ್ಪ ಅಪ್ಪವೇ ಕಾಣ್ತಾ ಇಲ್ಲ? ಅಪ್ಪ ಬಂದ ಅವು ಎಲ್ಲಿ? ಅಲ್ಲ, ಅಲ್ಲಿ ನಿಂತ್ಕೊಂಡು ಆ ಕಡೆಯಿಂದ ಬಂದಿಲ್ಲಪ್ಪ, ನಾವು ಕಾರ್ ನಿಲ್ಸಿದ ಈ ಕಡೆ ಅಲ್ವಾ? ಇವರಪ್ಪ, ಅದೇ ಸರಸ್ವತಿ ಅವರ, ಅದೇ ನಾವು ಇದನ್ನ ಏನು ನೋಡಕ್ ಬಂದಿದ್ದೀವಲ್ಲ, ಅವ್ರ ಅವ್ವ ಮತ್ತೆ ಅವ್ರ ಅಣ್ಣ.
ಅಯ್ಯೋ ಶಿವನೇ, ಇದೇನಿದು ಆಶ್ಚರ್ಯ! ನಮ್ಮ ದೇವಮ್ಮ ಕಣ್ಣಂಗೆ ಕಾಣ್ತಾಳಲ್ಲ ಇವಮ್ಮ. ಆ, ಅಲ್ಲೇ ಈ ಹುಡುಗ್ನುವ ನಮ್ಮ ಯಜಮಾನ್ರು ಹೋಲ್ಕೆನೆಯ ನಮ್ಮ ದೇವಮ್ಮನ ಇದು. ಇವಳು ಎಲ್ಲೋದ್ಲುಳು? ನೇಯ್ ಬಾರ್ನೇಲಿ, ಮುಂದಕ್ಕೆ ಬೈತೆ ಅಲ್ದು.
ಅಪ್ಪ, ಅದೇನು ಒಬ್ಬೊಬ್ಬನೇ ಮಾತಾಡ್ತಾ ಇದೀಯಾ? ಆ, ಅವ್ವ, ಆ, ಅವರೇ ನಮ್ಮಪ್ಪ, ಅಲ್ಲಿಂತವ್ರು ನೋಡಿ. ಓ ಭೋಜನ.
ಆ ಇದೇನವೇ, ಅವ್ರ ಹೆಸ್ರು ಕರಿತಿದ್ಯಾ? ಇವ್ರು ನಿಂಗೆ ಗೊತ್ತವ ಮುಂಚೆಗೆ?
ಅದು ಅದು ಮಗ ಆ, ಭೋಜನ ಅಲ್ವಾ?
ಅಮ್ಮೋರೇ ಅಮ್ಮೋರೇ, ಏನಮ್ಮೋರೆ ಏನಮ್ಮೋರೆ ನಿಮ್ಮ ಪರಿಸ್ಥಿತಿ? ಅಲ್ಲೇ ನೀವ್ಯಾಕಮ್ಮೋರೆ ಇಂಥ ಮನೇಲಿದ್ರ? ಮಹಾರಾಣಿ ಹಂಗಿರ್ಬೇಕಾದವ್ರು ನೀವು. ಏನಮ್ಮೋರೆ ಇದು? ದೇವಮ್ಮೋರೇ.
ಅಪ್ಪ, ಏನ್ ಮಾತಾಡ್ತಿದ್ಯಪ್ಪ?
ಅಲ್ಲ, ನೀವು ಯಾರೋ ತಪ್ಪು ತಿಳ್ಕೊಂಡಿದ್ದೀರ ಅನ್ಸುತ್ತೆ. ಇದು ನಮ್ಮವ್ವ ಆ, ದೇವಮ್ಮ ಅಂತ ನಿಮ್ಗೆ ಹೆಂಗೆ ಗೊತ್ತು? ಅವ್ವ, ಏನವ ಇದೆಲ್ಲ? ನಂಗೇನು ತಲೆಗೆ ಹೋಯ್ತಿಲ್ಲ. ಇವರು ಎಲ್ಲ ಮುಂಚೆಗೆ ಗೊತ್ತವ ನಿಂಗೆ?
ಯಾಕೆ ಮರೆ ಹಿಂಗ್ ನಿಂತಿ ದೇವಕ್ಕ? ದೇವಕ್ಕ ಅಲ್ವಾ ನೀವು? ಅಕ್ಕಯ್ಯ, ಚೆನ್ನಾಗಿದೆ ದೇವಕ್ಕ ನೀನು? ದೇವಕ್ಕನೇ ತಾನೇ? ನನ್ನ ಕಣ್ಣಂಗೆ ಸುಳ್ಳು ಹೇಳಲ್ಲ. ದೇವಕ್ಕ, ದೇವಕ್ಕನೇ ಅಲ್ವಾ ನೀವು? ಇಷ್ಟು ದಿನ ಇಲ್ಲಿದ್ದ ಅಕ್ಕ ನೀನು ಯಾಕಕ್ಕ, ಯಾಕೆ ಹಿಂಗೆಲ್ಲ ಮಾಡ್ಕೊಂಡೆ ನೀನು? ಲಕ್ಷ್ಮವ್ವ, ಇವ್ರು ಬೇರೆ ಯಾರು ಅಲ್ಲ ಕಣವ, ಯಜಮಾನ್ರು ದೊಡ್ಡಣ್ರು ದೇವಮ್ಮ ಅಂತ ಕಣವ. ರಂಗಮ್ಮ, ಹೆಂಗಿದ್ಯವ? ಚೆನ್ನಾಗಿದ್ದೀವ? ಭೋಜಣ್ಣ, ನೀನ್ ಚೆನ್ನಾಗಿದ್ಯಪ್ಪ? ಮಕ್ಕಳೆಲ್ಲ ಚೆನ್ನಾಗವ್ರ? ಕೊನೆಗೂ ನಾನು ಹುಡುಕ್ಬಿಟ್ರೆ ನೀವೆಲ್ಲರೂ ಸೇರ್ಕೊಂಡು. ಮಗ ಶಿವು, ಇವು ಇವ್ರು ಈ ಚಿಕ್ಕ ವಯಸ್ಸಲ್ಲಿ ನಿನ್ನ ಆಡ್ಸ್ತಿದ್ರು ಕಣಪ್ಪ ಇವ್ರು ಎಲ್ಲರೂ. ನೆನ್ಪಿಲ್ವಪ್ಪ ಶಿವು? ಊರಿಂದ ಏನು ಮರ್ತೋಗಿದ್ದಿ ನೀನು? ಇವಳು ನಮ್ದು ಊರು ಸಂಬಂಧದೊಳೆ ಕಣಪ್ಪ. ನನ್ನ ಮದುವೆ ಆಗಿ ಮಾಡಿಕೊಟ್ಟಿದ್ದಾನೆ, ಅದೇ ಊರಲ್ಲಿ ಇದ್ದವಳು, ನನ್ನ ತಂಗಿದ್ದಂಗೆ ಕಣಪ್ಪ ಇವಳು. ನಾನು ಹುಡಿಕೊಂಡು ಇಲ್ಲಿ ಕಂಡ ಬಂದಿದ್ದೆಲ್ಲವ. ನೀನು ನೋಡೋದು ಎಷ್ಟು ವರ್ಷ ಆಗೋಯ್ತೆ, ಯಾಕೆ ಇಷ್ಟೊಂದು ಸ್ವರ್ಗೋಗಿದ್ದಿ?
ಏನು ನಡೀತಾ ಇದೆ ಇಲ್ಲಿ? ನಂಗೊಂದು ಅರ್ಥನೇ ಆಗ್ತಾ ಇಲ್ವಲ್ಲ. ಹೌದವ, ಅಪ್ಪಾಜಿ ಊರವರ ಇವರೆಲ್ಲರೂ. ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ, ಬಾಯ್.